ಯಾರು ಸಿಂಗಲ್ ಸುಳ್ಳು ಹೇಳಕ್ಕಾಗಲ್ಲ ನೋಡಿ. ಒಂದೇ ಸುಳ್ಳು ಹೇಳಕ್ಕಾಯ್ತದ? ಭಾಳ ಕಷ್ಟ, ಮೇಂಟೈನ್ ಮಾಡಬೇಕು. ಅದಕ್ಕೆ ಇನ್ನಷ್ಟು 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 ಅನ್ನಷ್ಟು. ಗಾಂಧಿಗೆ ಯಾರೋ ಒಂದ್ಸಲ ಕೇಳ್ತಾರೆ, ನೀವು ಬರೀ ಸತ್ಯನೇ ಹೇಳ್ತೀರಲ್ಲ ಯಾಕೆ ಅಂತ. ಗಾಂಧಿ ಹೇಳ್ತಾರೆ, ನಾನು ಬರೀ ಸತ್ಯನೇ ಹೇಳ್ತೀನಿ ಯಾಕೆ ಅಂದರೆ ನನಗೆ ಜ್ಞಾಪಕ ಶಕ್ತಿ ಕಡಿಮೆ ಕಣಪ್ಪ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ. ನಮ್ಮಲ್ಲಿ ತುಂಬ ಜನಕ್ಕೆ ಒಂದ್ಸಲ ಸುಳ್ಳು ಹೇಳಿದ್ಮೇಲೆ ಅದು ಮೇಂಟೈನ್ ಮಾಡ್ತಾರೆ ನೋಡಿ, ಇನ್ನೂ ಒಂದು ವರ್ಷ ಮೇಂಟೈನ್ ಮಾಡ್ತಾರೆ. ಆದರೆ ಸತ್ಯ ಒಂದೇ, ಆದರೆ ಸುಳ್ಳಿನಷ್ಟು ಆಕರ್ಷಕವಾಗಿ ಸತ್ಯ ಇರೋದಿಲ್ಲ. ಒಂದು ಹಾಡಿದೆ ಪುರಂದರದಾಸರದು, ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೆ ನಮ್ಮನೆ ದೇವರು. ತಮಾಷೆ ನೋಡಿ, ಪುರಂದರದಾಸರು ಹಿಂಗೆ ಹಾಡು ಹೇಳದ, ಸುಳ್ಳು ನಮ್ಮಲ್ಲಿಲ್ಲವಯ್ಯ. ಸರಿ, ನಾವು ಸುಳ್ಳು ಹೇಳೋದಿಲ್ಲ, ಸುಳ್ಳೆ ನಮ್ಮನೆ ದೇವರು. ಹಂಗಂದ್ರೇನು? ಒಂದ್ಸಲ ಸುಳ್ಳಿಲ್ಲ ಅಂತಾರೆ, ಒಂದ್ಸಲ ಸುಳ್ಳೇ ನಮ್ಮನೆ ದೇವರು ಅಂತಾರೆ. ಕಪ್ಪೆ ಪಾತರ ಕುಣಿವುದ ಕಂಡೆ, ಏಡಿ ಮದ್ದಲೆ ಬಡಿವುದ ಕಂಡೆ, ಮೆಣಸಿನಕಾಯಿ ಕಂಡೆ ನೋವ ಒನಕೆಗ ಆತರ, ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೆ ನಮ್ಮನೆ ದೇವರು. ಕಪ್ಪೆ ಪಾತ್ರ ಕುಣಿಯುವುದ ಕಂಡೆ, ಏಡಿ ಮದ್ದಲೆ ಬಡಿಯುವುದ ಕಂಡೆ, ಮೆಣಸಿನಕಾಯಿ ಕಂಡೆ ನೋವ ಒನಕೆ ಗಾತ್ರ. ಎಲ್ಲ ಸುಳ್ಳು ಹೇಳ್ಬಿಟ್ಟು ಸುಳ್ಳು ಮಾತ್ರ ಹೇಳಲ್ಲ ಅಂತ. ಅರಸಿನ ಪುಡಿಯ ಬಿತ್ತೋದು ಕಂಡೆ, ಗಸಗಸೆ ಬೀಜ ಎಣಿಸೋದು ಕಂಡೆ, ಅರಸಿನ ಪುಡಿಯ ಬಿತ್ತೋದು ಕಂಡೆ, ಗಸಗಸೆ ಬೀಜ ಎಣಿಸೋದು ಕಂಡೆ, ಪುರಂದರ ವಿಠಲನ ಪಾದವ ಕಂಡೆ, ಪರ್ವತ ಗಾತರ, ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೆ ನಮ್ಮನೆ ದೇವರು. ಆದ್ರೆ ಸುಳ್ಳು ನಾವು ಕಲೆಗೆ ಉಪಯೋಗಿಸ್ತಾ ಇದ್ದೀವ, ಮನೆ ಹಾಳು ಮಾಡಕ್ಕೆ ಉಪಯೋಗಿಸ್ತಿದ್ದೀವ ಅನ್ನೋದು ಅಷ್ಟೇ ಮುಖ್ಯ. ಅದರಿಂದ ಬಂಧುಗಳೇ, ಜಗತ್ತು ಬಹಳ ಚಂದ ಸರ್, ಎಲ್ಲ ಕುಟುಂಬಗಳು ಚಂದ. ನನಗೆ ಈ ಮಿಡ್ಲ್ ಕ್ಲಾಸ್ ನೋಡಿದ್ರೆ ಬಹಳ ಇಷ್ಟ. ನಮ್ಮಂಥವ್ರು ನಮ್ಗೇನು ದೇಶ ಆಳ್ಬೇಕು ಅಂತ ಆಸೆ ಇರಲ್ಲ, ಇಲ್ಲ ಊರಿಗೆ ಬೆಂಕಿ ಹಾಕ್ಬೇಕು ಅಂತ ಇರೋದಿಲ್ಲ. ಏನೋ ಸಣ್ಣ ಪುಟ್ಟ ಹೊಟ್ಟೆ ಕಿಚ್ಚಲ್ಲಿ ಬದುಕ್ತೀವಿ. ಯಾರೋ ಕಾರ್ ತಗೊಂಡ್ರು, ನನಗೆ ಗೊತ್ತು ಈ ಕಲರು ಫೇಡ್ ಆಯ್ತದೆ, ಅದೇನೂ ಆಗಲ್ಲ, ನಮಗೆ ತಡಿಯಕ್ಕಾಗಲ್ಲ. ಅದಕ್ಕೆ ಯಾರೋ ಅವ್ರ ಮನೆಯಲ್ಲಿ ಕಾರ್ ತಗೊಂಡ್ರು ಪೂಜೆ ಮಾಡ್ತಾ ಕೂತಿರ್ತಾರೆ, ಅಥವಾ ಯಾರೋ ಮನೆ ಕಟ್ಸಿದ್ರು ಪೂಜೆ ಮಾಡ್ತಾ ಇರ್ತಾರೆ. ನಾವು ಹೋಗ್ಬಿಟ್ಟು ಬಾತ್ರೂಮ್ ಯಾಕೆ ಇಲ್ಲ ಹಾಕ್ಸಿದ್ರಿ, ಇವನೇನು ಅಲ್ಲಿ ಬಾತ್ರೂಮ್ಗೆ ಹೋಗ್ಬೇಕು ಇವನು, ಏನೂ ಇಲ್ಲ, ಉರಿ ಅಷ್ಟೇ ಒಳಗಿಲ್ದು. ಅವನು ನೆಮ್ಮದಿಯಾಗ ಅವನಲ್ಲ, ಮನೆ ಕಟ್ಸ್ಬಿಟ್ಟು ಪೂಜೆ ಗೀಜೆ ಮಾಡ್ತಾವನಲ್ಲ, ಒಂದು ಹುಳ ಬಿಡೋದು. ಅದು ಈ ದಿಕ್ಕು ಅಷ್ಟು ಒಳ್ಳೇದಲ್ವಂತೆ. ಯಾರೋ ಹೇಳಿದ್ರು, ಈ ಪಾಪಿಗೂ ಗೊತ್ತಿಲ್ಲ, ಯಾರೋ ಹೇಳಿದ್ರು ಅಂತ ಇಲ್ಲಿ ಹೇಳ್ಬಿಟ್ಟು ಹೋಯ್ತಾನೆ. ಗಂಡ ಹೆಂಡತಿ ಜಗಳ ಆಡ್ತಾರೆ, ನಾನು ಆವಾಗಲೇ ಬಿಡ್ಕೊಂಡೆ, ಇಲ್ಲಿ ಬೇಡ ಅಲ್ಲಿಡೋಣ ಅಂತ. ಏನ್ ನಿಮ್ಮ ಅಪ್ಪ ಭಾರಿ ಮನೆ ಕಟ್ಬಿಟ್ಟಿದ್ದ, ಏನು ವಾಸ್ತುಪುರುಷ ನಿಮ್ಮ ಅಪ್ಪ, ಜಗಳ ಅವ್ರಿಗೆ. ಇವನಿಗೆ ಸಂತೋಷ, ಕಚ್ಚಾಡ್ರಿ ನನ್ನ ಮಕ್ಕಳ.
ಎಷ್ಟೋ ಸಲ ನಮಗೆ ಯಾರೋ ಚೆನ್ನಾಗಿದ್ರೆ ನಮಗೆ ಉರಿ ಶುರು ಆಗುತ್ತೆ. ಅದಕ್ಕೆ ಯಾರೋ ದೊಡ್ಡವ್ರು ಹೇಳಿದ ಮಾತು ಚಂದ ಅದು. ಈ ಅಸೂಯೆ ಇದೆಯಲ್ಲಪ್ಪ, ಅಸೂಯೆ ಅನ್ನೋದು ವಿಷ. ಅದು ನಮ್ಮೊಳಗಿರೋದು, ಅವನೊಳಗೇನೂ ಇಲ್ಲ. ಅದಕ್ಕೆ ವಿಷ ನೀನು ಕುಡ್ದು ಅವ್ನು ಸಾಯ್ಬೇಕು ಅಂದ್ರೆ ಹೆಂಗೆ ಅಂತ. ಅದು ನಮ್ಮೊಳಗಿರುತ್ತೆ, ಅವ್ನು ಸಾಯ್ಬೇಕು ಅಂದ್ರೆ ಹೆಂಗೆ? ನಾವು ಸುಮ್ಮನೆ, ಕೆಲವ್ರಿಗೆ ಸುಮ್ಮನೆ ಇರೋಕ್ಕಾಗಲ್ಲ. ಈಗ ಯಾರೋ ಬೆಳಗ್ಗೆ ವಾಕಿಂಗಲ್ಲಿ ಸಿಗ್ತಾರೆ ಅಂತ ಇಟ್ಕೊಳ್ಳಿ, ಆನಂದವಾಗಿ ವಾಕಿಂಗ್ ಹೋಗ್ತಾ ಇರ್ತಾರೆ. ನೀವು ಓ ನಮಸ್ಕಾರ, ಚೆನ್ನಾಗಿದ್ದೀರಾ, ಯಾಕೋ ಸ್ವಲ್ಪ ವೆಯ್ಟ್ ಲಾಸ್ ಆದಂಗೆ ಕಾಣಿಸ್ತಾ ಇದ್ರಿ, ಒಂದ್ಸಲ ಡಾಕ್ಟರ್ ತೋರಿಸ್ಕೊಳ್ಳಿ ಅಂದ್ಬಿಟ್ಟು ಹೋಯ್ತಾನೆ. ಅವನ ಪಾಡಿಗೆ ಅವ್ನು ನೆಮ್ಮದಿಯಾಗಿ ವಾಕ್ ಮಾಡ್ತಾ ಇದ್ದ. ಇವನು ಒಂದು ಹುಳ ಬಿಡೋದು ಅಷ್ಟೇ, ಇವನಿಗಿನ್ನೇನು ಇಲ್ಲ. ಆ ನನ್ನ ಮಗ ಭಾಳ ಸಂತೋಷವಾಗಿ ವಾಕ್ ಮಾಡ್ತಾವ್ನೆ, ಬಿಡೋಣ ಒಂದು ಹುಳ ಅಂತ. ಯಾರೋ ಮೋಟ್ರ್ ಬೈಕಲ್ಲಿ ಹೋಗ್ತಾ ಇರ್ತಾರೆ, ಅವನ ಹಿಂದ್ಗಡೆ ಅವನೊಬ್ಬ ಅಂದ್ಬಿಟ್ಟು ಹೋಯ್ತಾನೆ. ಇವನು ಆ ಕಡೆ ಈ ಕಡೆ ಎಲ್ಲ ತಿರ್ಕೊಂಡು ಏನಾಗಿದೆ, ಎಲ್ಲಿ ಏನೋ ಯಾವುದೋ. ಮನುಷ್ಯರಿಗೆ ಇನ್ನೊಬ್ಬರು ಚೆನ್ನಾಗಿದ್ರೆ ಸಹಿಸ್ಕೊಳಕ್ಕಾಗಲ್ಲ. ನಾನು ಅದಕ್ಕೆ ಭಾಳ ಸಲ ಹೇಳ್ತೀನಿ, ಸಂತೋಷವಾಗಿರೋದು ಭಾಳ ಈಸಿ ಸರ್. ಅದಕ್ಕೇನು ತುಂಬ ದುಡ್ಡು ಖರ್ಚಾಗಲ್ಲ, ಭಾಳ ದುಡ್ಡು ಖರ್ಚಾಗಲ್ಲ. ಸುಮ್ಮನೆ ಎಲ್ಲೋ ನೀರು ಕಲಕಲ ಅಂತ ಹರಿತಾ ಇರುತ್ತೆ, ಜುಡು ಜುಡು ಅಂತ ಹರಿತಾ ಇರುತ್ತೆ, ಅಲ್ಲಿ ಕೂತ್ಕೊಳ್ಳಿ, ಆನಂದವಾಗುತ್ತೆ. ತಣ್ಣ ಗಾಳಿ ಬೀಸುತ್ತೆ, ಕೂತ್ಕೊಳ್ಳಿ, ಆನಂದವಾಗುತ್ತೆ. ನಮ್ಗೆ ಅಷ್ಟರಲ್ಲೆಲ್ಲ ಆಗಲ್ಲ, ಇನ್ಯಾರಿಗ ಉರಿಸ್ಬಿಟ್ರೆ ಆನಂದ ಆಗತ್ತೆ ನಮಗೆ. ಅದ್ಯಾರೋ ಒಬ್ಬ ಹೆಣ್ಮಗಳು ಅಂಗಡಿಲಿ ಹೋಗಿ ಸೀರೆ ತಗೋತಾ ಇದ್ಲಂತೆ. ನಿಮ್ಗೆ ಗೊತ್ತು, ಹೆಣ್ಮಕ್ಳು ಸೀರೆ ತಗೊಳಕ್ ಹೋಗ್ಬಿಟ್ರೆ ಇಡೀ ಅಂಗಡಿ ಕೆಳಕ್ಕಿಳಿಸ್ಬಿಡ್ತಾರೆ. ಇದು ಬೇಡ, ಈ ಡಿಸೈನಲ್ಲಿ ಬೇರೆ ಕಲರ್ ಇಲ್ವಾ, ಈ ಕಲರಲ್ಲಿ ಬೇರೆ ಡಿಸೈನ್ ಇಲ್ವಾ, ಆಮೇಲೆ ಈ ಟೆಂಪಲ್ ಬಾರ್ಡರ್ ಇದೆಯಲ್ಲ, ಇದರಲ್ಲಿ ಮಾವಿನಕಾಯಿ ಇಲ್ವಾ, ಈ ಮಾವಿನಕಾಯಿ ಐತಲ್ಲ, ಇದರಲ್ಲಿ ಟೆಂಪಲ್ ಇಲ್ವಾ. ನೀವು ಏನಾರು ಕೇಳಿ ಅದಿಲ್ಲದೆ ಇರೋದೊಂದು ಕೇಳ್ತಾರೆ. ಅವ್ರಿಗೂ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಎಲ್ಲ ತೆಗೆದು ಕೆಳಗೆ ಕೆಳಕ್ಬಿಡ್ತಾರೆ, ಎಲ್ಲ ಇಟ್ಬಿಡ್ತಾರೆ. ಕಡೆಗೂ ಈ ಅಮ್ಮನಿಗೆ ಒಪ್ಪಿಗೆ ಆಗಲ್ಲ. ಅವನ ಕಡೆಯಲ್ಲಿ ಒಂದು ಮಾತು ಕೇಳ್ತಾನೆ, ಅಮ್ಮ ಬೇಜಾರು ಮಾಡ್ಕೋಬೇಡಿ, ನಿಮಗೆ ಈ ಥರ ಸೀರೆ ಬೇಕು ಅಂತ ನಮ್ಗೊಂದು ಐಡಿಯಾ ಕೊಟ್ಬಿಟ್ರೆ ನಾವು ನೇಯ್ಗೆ ಮಾಡ್ಬಿಟ್ಟು ತರಿಸ್ಬಿಡ್ತೀವಿ ಅಂತ. ಅದಕ್ಕೆ ಈ ಅಮ್ಮ, ನನಗೂ ಏನು ಐಡಿಯಾ ಇಲ್ಲ, ನಾನು ಇಷ್ಟೇ ಒಂದೇ ಮಾತಲ್ಲಿ ಹೇಳ್ತೀನಿ, ಇಷ್ಟೇ. ನಾನು ಆ ಸೀರೆ ಉಟ್ಕೊಂಡಿರೋದು ನೋಡಿದ್ರೆ ನಮ್ಮ ಅಕ್ಕಪಕ್ಕದ ಮನೆಯವರು ಉರ್ಕೋಬೇಕು ಅಂತ ತಕೊಂಡು. ಅಂದರೆ ಇವಳು ಸಂತೋಷ ಚೆನ್ನಾಗಿರೋ ಸೀರೆಲಿಲ್ಲ, ಅಕ್ಕಪಕ್ಕದವ್ರು ಉರ್ಕೊಳ್ಳೋದ್ರಲ್ಲದೆ.
ನಾವೆಲ್ಲ ಹಾಗೆ ಅಲ್ವಾ? ನಾನು ಭಾಳ ಸಲ ಇದನ್ನ ಹೇಳ್ತೀನಿ, ನಮ್ಮ ಸಮಾಜದ ಮೇಲೆ ನಮಗಿರೋ ಪ್ರೀತಿ ಎಂಥದ್ದು ಅಂದರೆ ಸೊಸೈಟಲ್ ಹೆಲ್ತ್ ಅಂತಾರೆ ಇದನ್ನ. ನೀವು ಯಾರು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತೀರಿ, ಯಾವುದೋ ಒಂದು ಹೆಣ್ಮಗು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತೀರಿ ಅಂತ ಇಟ್ಕೊಳ್ಳಿ, ಅವ್ರ ಅಪ್ಪ ಅಮ್ಮ ಲೇ ಬೀದಿಗೆ ಹೋಗ್ಬೇಡ ಕಣೆ, ಜನದ ಕಣ್ಣು ಒಳ್ಳೇದಲ್ಲ. ಹಂಗಂದ್ರೆ ಏನು? ಜನದ ಕಣ್ಣು ಒಳ್ಳೇದಲ್ಲ ಅಂದ್ರೆ ನಮ್ಮ ಸಮಾಜ ಸರಿ ಇಲ್ಲ ಅಂತ ನಾವು ಮನೇಲಿ ಹೇಳ್ಕೊಡ್ತಾ ಇದೀವ ಮಕ್ಕಳಿಗೆ. ಜನ ನಾವು ಚೆನ್ನಾಗಿರೋದನ್ನ ಇಷ್ಟಪಡೋದಿಲ್ಲ ಅಂತ ಹೇಳ್ಕೊಡ್ತಿದೀವ. ನೀನು ಹೊಸ ಕಾರ್ ತಗೋ, ಹೊಸ ಬೈಕ್ ತಗೋ, ಅಪ್ಪ ಅಮ್ಮ ನೋಡು ಮೊದಲು ಮೊದಲು ಎಲ್ಲ ಕಡೆ ಓಡಾಡಬೇಡ, ಜನದ ಕಣ್ಣು ಒಳ್ಳೇದಲ್ಲ, ವೆರಿ ಬ್ಯಾಡ್. ನಮ್ಮ ಸಮಾಜದ ಕಣ್ಣು ಒಳ್ಳೇದಲ್ಲ ಅಂತ ನಾವೇ ಮಕ್ಕಳಿಗೆ ಮನೇಲಿ ಟ್ರೈನಿಂಗ್ ಕೊಡ್ತಿದೀವಲ್ಲ, ಆ ಮಕ್ಕಳು ನಮ್ಮ ಸಮಾಜನ ಪ್ರೀತಿಸೋಕೆ ಹೆಂಗಾಗತ್ತೆ? ಇವ್ರು ಯಾರೂ ಒಳ್ಳೆಯವರಲ್ಲ, ನಾವು ಚೆನ್ನಾಗಿದ್ರೆ ಇವ್ರಿಗೆ ಇಷ್ಟ ಆಗೋದಿಲ್ಲ ಅಂತ ಅನ್ಕೋತಾರೆ. ನಾವು ಒಂದು ಆರೋಗ್ಯಕರವಾದ ಸಮಾಜ. ನಾನು ಬಹಳ ಸಲ ಯೋಚನೆ ಮಾಡ್ತೀನಿ, ಯಾರೋ ಬೆಳಗ್ಗೆ ವಾಕ್ ಮಾಡ್ಕೊಂಡು ಹೋಗ್ತಿರ್ತಾರೆ, ಎದುರಿಗೆ ಬರ್ತಾರೆ, ನಮಸ್ಕಾರ ಚೆನ್ನಾಗಿದ್ದೀರಾ, ಮನೇಲೆಲ್ಲ ಚೆನ್ನಾಗಿದ್ದಾರಾ, ಅಮ್ಮ ಹೇಗಿದ್ದಾರೆ, ಮೊನ್ನೆ ಯಾಕೋ ಹುಷಾರಿಲ್ಲ ಅಂತಿದ್ರು, ಸರಿ ಹೋದ್ರ, ಮಕ್ಕಳೆಲ್ಲ ಚೆನ್ನಾಗಿದ್ದಾರಲ್ವಾ, ಮಗ ಏನು ಓದ್ತಾ ಇದ್ದಾನೆ, ಹಿಂಗೆ ಕೇಳ್ಬಿಟ್ರೆ ನಿಮ್ಗೆ ಇಡೀ ದಿನ ಚೆನ್ನಾಗಿರುತ್ತೆ. ನಾವು ಹೆಂಗಿರ್ತೀವಿ ಅಂದ್ರೆ, ಫೇಲ್ ಆಗಿರೋ ಮನೆ ಹುಡುಗನ ಹತ್ರ ಹೋಗ್ಬಿಟ್ಟು, ಇಲ್ವಾ ಮಗ ಸುಮ್ಮನೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ, ನಮ್ಮ ಹುಡುಗಂದು 99%, ನಿಮ್ಮ ಹುಡುಗಂದು ಏನಾಯ್ತು ಅಂತ ಕೇಳೋದು. ಅಂದ್ರೆ ಇವ್ರು ಹುಡುಗಂದು 99% ಅಂತ ಹೇಳಕ್ ಬಂದಿಲ್ಲ, ಅವ್ರು ಉರ್ಸ್ಬಿಟ್ಟು ಹೋಗಕ್ ಬಂದವ್ರೆ. ಆ ಒಳಗ್ ಕೂತಿರ್ತಾರಲ್ಲ ಅವ್ನ್ ಕಂಡು ಕ್ಯಾ ಆಕರ್ಸ್ ಹೋಗಿತಾರ. 99% ನಿನ್ನ ಯೋಗ್ಯತೆಗೆ, ನಿನ್ನ ಜನ್ಮಕ್ಕೆ ಏನ್ ಹುಟ್ಬಿಟ್ಟಿಯೋ ನಮ್ಮ ಮನೇಲಿ ಅಂತ ಶುರು ಮಾಡ್ತಾರೆ. ಅವ್ರು ಬರ್ದೇ ಇರ್ಬೋದಾಗಿತ್ತಲ್ವಾ? ಅಪ್ಪ ಮಗನ್ ಕೇಳ್ದ, ಮಗನೇ ಈ ಸಲ 100ಕ್ಕೆ 100 ತಗೋ ನೀನು, ಮ್ಯಾಥಮೆಟಿಕ್ಸಲ್ಲಿ ಇಂಗ್ಲೀಷಲ್ಲಿ 100ಕ್ಕೆ 100 ತಗೋ, ನಿನ್ಗೊಂದು ಬೆನ್ಸ್ ಕಾರ್ ಕೊಡಿಸ್ಬಿಡ್ತೀನಿ ಅಂತ. Ordinary family sir, ordinary family, lower middle class, Benz car ಕೊಡಿಸ್ತೀನಿ ಅಂತಾನೆ. ದೇವರಾಣೆ, ನಮ್ಮ ಮನೆ ದೇವರಾಣೆ, ನಮ್ಮ ಅಪ್ಪನಾಣೆ, ನಿನ್ಗೊಂದು ಬೆನ್ಸ್ ಕಾರ್ ಕೊಡ್ತೀನಿ, ಮ್ಯಾಥಮೆಟಿಕ್ಸಲ್ಲಿ 100ಕ್ಕೆ 100 ತಗೋ, ಇಂಗ್ಲೀಷಲ್ಲಿ 100ಕ್ಕೆ 100 ತಗೋ. ಅವ್ನು ಹೆಂಡ್ತಿ ಹೇಳ್ತಾಳೆ, ಏನು ಮಾತಾಡ್ತಾ ಇದ್ದೀರಿ, ಬೆನ್ಸ್ ಕಾರ್ಗೆ ಎಷ್ಟಾಗತ್ತೆ ಗೊತ್ತಾ? 1.5 ಕೋಟಿ. ನಿಮ್ಮ ಯೋಗ್ಯತೆಗೆ ಬೆನ್ಸ್ ಕಾರ್ ತೆಗೆದು ಕೊಡ್ತೀರಾ ನೀವು ಇನ್ನೂ ಒಂದು ಮೋಟರ್ ಬೈಕ್ ತಗೊಳಕ್ಕಾಗಿಲ್ಲ, ಮಗನಿಗೆ ಬೆನ್ಸ್ ಕಾರ್ ತಗೊಡ್ತೀನಿ ಅಂತೀರಲ್ಲ, ನಿಮ್ಮ ಯೋಗ್ಯತೆ ನನಗೆ ಗೊತ್ತಿಲ್ವಾ ಅಲ್ಲೋ ಹೆಂಡ್ತಿ. ಅವ್ರ ಅಪ್ಪ ಹೇಳ್ದ, ನನ್ನ ಮಗನ ಯೋಗ್ಯತೆ ನನಗೆ ಗೊತ್ತಿಲ್ವಾ, ಅವನು ಈ ಜನ್ಮದಲ್ಲಿ 100ಕ್ಕೆ 100 ತಗೊಳ್ಳಲ್ಲ ಅಂತ ನನಗೆ ಗೊತ್ತಿಲ್ವಾ, ಏನು ನಾನೇನು ಕಾಣದೆ ಹೇಳ್ದ ನಾನು 100ಕ್ಕೆ 100 ತಗೋ ಅಂತ.
ನಮಗೂ ಗೊತ್ತಿರ್ತವೆ. ಬಂಧುಗಳೇ, ಜಗತ್ತು ಬಹಳ ಸುಂದರವಾಗಿದೆ. ಆನಂದಮಯ ಈ ಜಗ ಹೃದಯ ಏತಕ್ಕೆ ಭಯ ಮಾಡು, ಸೂರ್ಯೋದಯ ಚಂದ್ರೋದಯ ದೇವರ್ದಯ ಕಾಣು, ಬಿಸಿಲಿದು ಬರೀ ಬಿಸಿಲೆಲ್ಲವೋ ಸೂರ್ಯನ ಕೃಪೆ ಕಾಣು, ಸೂರ್ಯನು ಬರೀ ರವಿಯಲ್ಲವೋ ಆ ಭ್ರಾಂತಿಯ ಮಾಡು. ಶಿವರಾತ್ರಿ ದಿವಸ ಶಿವನ ಆರಾಧನೆ ಮಾಡ್ತೀವಿ. ಶಿವ ಎಂಥ ಅದ್ಭುತವಾದ ದೇವರು ಅಂದ್ರೆ, ನಮ್ಮಲ್ಲಿ ಬೋಳೆ ಶಂಕರ ಅಂತಾರೆ ಗೊತ್ತಲ್ವ ನಿಮಗೆ? ಬೋಳೆ ಶಂಕರ ಅಂದ್ರೆ ಏನ್ ಗೊತ್ತಾ? ಶಿವ ದಡ್ಡ ಅಂತ, ಮುಗ್ಧ, ಬಹಳ ಇನ್ನೋಸೆಂಟ್ ಅವನು. ನೀವು ನಿಜವಾಗಿ ಭಕ್ತಿ ಮಾಡ್ತಿದ್ದೀರೋ ಇಲ್ಲವ ಗೊತ್ತಾಗೋದೇ ಇಲ್ವಂತೆ ಶಿವನಿಗೆ. ನೀವು ಸುಮ್ಮನೆ ಬೇಕಂತ ಪೂಜೆ ಮಾಡೋರಂಗೆ ಕಂಡ್ರೆ ನಿಮ್ಮ ಆಂತರ್ಯದಲ್ಲಿ ಭಕ್ತಿ ಇದೆಯಾ ಅಲ್ವಾ ಅಂತ ಶಿವ ಪರೀಕ್ಷೆ ಮಾಡೋದೇ ಇಲ್ವಂತೆ. ನಿಮ್ಗೆ ಕೊಡಬೇಕಾದ ವರ ಕೊಟ್ಬಿಡ್ತಾನಂತೆ. ಎಂಥ ಅದ್ಭುತವಾದ ದೇವರ ಸೃಷ್ಟಿ ಮಾಡ್ಕೊಂಡಿದೀವಲ್ವ ನಾವು.